ನಾವು ಬರೀ ಈ ಹಿಂದೂ ಮುಸ್ಲಿಂ ಮಂದಿರ ಮಸೀದಿ ಅಂತ ಹೇಳೋದ್ರಲ್ಲೇ ಇರುವಾಗ ಚೀನಾ ಎಲ್ಲಿಂದ ಎಲ್ಲಿಗೆ ಮುಟ್ಟಿದೆ? ಚೀನಾ ಹೋಲಿಕೆ ಮಾಡಿದ್ರೆ ಭಾರತ ಎಷ್ಟು ಹಿಂದುಳಿದಿದೆ? ಕಳೆದ ಕೆಲವು ವರ್ಷಗಳಲ್ಲಿ ಚೀನಾದ ಶಿಕ್ಷಣ ಹೇಗೆ ಅಭಿವೃದ್ಧಿಗೊಂಡಿದೆ, ಅದೇ ಸಮಯದಲ್ಲಿ ಭಾರತದಲ್ಲಿ ಶಿಕ್ಷಣದ ಸ್ಥಿತಿ ಏನಾಗೋಗಿದೆ? ಸಣ್ಣ ಪಟ್ಟಣಗಳ ಮಕ್ಕಳು ಉತ್ತಮ ಶಿಕ್ಷಣ ಪಡೆಯೋದಕ್ಕೆ ಅರ್ಹರಲ್ವಾ? ಚೀನಾ ಎಲ್ಲಾ ಸ್ಥಳಗಳಲ್ಲಿ ಶಿಕ್ಷಣವನ್ನ ಸುಧಾರಿಸೋದಿಕ್ಕೆ ಕೆಲಸ ಮಾಡ್ತಾ ಇರುವಾಗ ನಾವಿದ್ರ ಬಗ್ಗೆ ಏನ್ ಮಾಡಿದೀವಿ? ಜನನಿಬಿಡ ಪ್ರದೇಶಗಳ ಮಕ್ಕಳಿಗೆ ಪ್ರವೇಶ ಇಲ್ಲದಿರುವಾಗ ದೆಹಲಿಯಂತಹ ನಗರಗಳಲ್ಲಿನ ಉತ್ತಮ ಕಾಲೇಜುಗಳಿಂದ ಏನ್ ಪ್ರಯೋಜನ ಇದೆ? ಇದು ನಮ್ಮ ವೃತ್ತಿಪರರ ಬಲ ಮತ್ತು ನಮ್ಮ ಆರ್ಥಿಕತೆಯ ಮೇಲೆ ಹೇಗೆ ಪರಿಣಾಮ ಬೀರಿದೆ? ಭಾರತದ ಈ ಕೌಶಲ್ಯರಹಿತ ಯುವಕರು ಹೇಗೆ ಈ ಮೇಕ್ ಇನ್ ಇಂಡಿಯಾವನ್ನು ಯಶಸ್ವಿಗೊಳಿಸಬಲ್ಲರು? ಭಾರತದಲ್ಲಿ ಪ್ರಾಥಮಿಕ ಶಿಕ್ಷಣ ಯಾಕೆ ಚುನಾವಣಾ ವಿಷಯ ಆಗಿಲ್ಲ? ಸರಿಯಾದ ಶಿಕ್ಷಣದ ಕೊರತೆ ಭಾರತದಲ್ಲಿ ವೇತನದ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ? ಇದು ಅಸಮಾನತೆಯನ್ನ ಹೇಗೆ ಹೆಚ್ಚು ಮಾಡುತ್ತೆ? ಈ ಎಲ್ಲಾ ಪ್ರಶ್ನೆಗಳ ಬಗ್ಗೆ ಖ್ಯಾತ ಪತ್ರಕರ್ತ ರವೀಶ್ ಕುಮಾರ್ ಅವರು ಮಾಡಿರುವಂತಹ ವಿಶೇಷ ವರದಿ ಹಾಗೂ ವಿಶ್ಲೇಷಣೆಯ ಮುಖ್ಯಾಂಶಗಳನ್ನ ಈ ವಿಡಿಯೋದಲ್ಲಿ ನಿಮ್ಮ ಮುಂದಿಡ್ತಾ ಇದ್ದೀವಿ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಚೀನಾ ಹೋಲಿಕೆ ಮಾಡಿದ್ರೆ ಭಾರತ ಇನ್ನೂ ಎಷ್ಟು ಹಿಂದಿದೆ ಅನ್ನೋದ್ರ ಬಗ್ಗೆ ನಿಮಗೆ ಎಷ್ಟು ಗೊತ್ತಿದೆ, ಏನ್ ಗೊತ್ತಿದೆ ಅನ್ನೋದ್ರ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅದನ್ನ ಕಮೆಂಟ್ ಮಾಡಿ. ಹಾಗೆ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ ಇದರ ಲಿಂಕ್ ಅನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ನೂರ ಐವತ್ತು ಪುಟಗಳ ಒಂದು ವರದಿ ಪ್ರಕಟಿಸಲಾಗಿದೆ. ಭಾರತದ ಶಿಕ್ಷಣ ವ್ಯವಸ್ಥೆ ಚೀನಾಕ್ಕಿಂತ ಯಾಕೆ ದುರ್ಬಲವಾಗಿದೆ ಅನ್ನೋದನ್ನ ಅದು ವಿವರಿಸುತ್ತೆ. ಹಿಂದೆ ಹೇಗಿತ್ತು ನಮ್ಮ ಶಿಕ್ಷಣ ವ್ಯವಸ್ಥೆ ಮತ್ತು ಈಗ ಹೇಗಾಗಿದೆ ಅನ್ನೋದನ್ನ ಹೋಲಿಸಿ ನೋಡಲಾಗಿದೆ. ಹತ್ತು ವರ್ಷಗಳಿಂದ ಹಿಂದೂ ಅಂತ ಸಂಭ್ರಮಿಸ್ತಾ ಇರೋರು ಈ ಶಿಕ್ಷಣ, ಆರೋಗ್ಯ ಮತ್ತು ವಿವಿಗಳ ಬಗ್ಗೆ ಮಾತನಾಡೋದನ್ನೇ ನಿಲ್ಲಿಸ್ಬಿಟ್ಟಿದ್ದಾರೆ. ಆಗ ಯಾವುದೇ ಪ್ರಶ್ನೆಗಳನ್ನ ಕೇಳದೆ ಇದ್ದವರು ಈಗ ಕೇಳ್ತಾರೆ ಅಂತ ನಿರೀಕ್ಷೆ ಮಾಡೋದ್ರಿಂದ ಏನಾದ್ರೂ ಪ್ರಯೋಜನ ಇದೆಯಾ? ಚೀನಾದಲ್ಲಿನ ಶಿಕ್ಷಣ ವ್ಯವಸ್ಥೆಯ ಬಗ್ಗೆ ಹೆಚ್ಚೇನು ನಮಗೆ ಗೊತ್ತಿಲ್ಲದೆ ಇರಬಹುದು, ಆದ್ರೆ ಭಾರತದಲ್ಲಿನ ಶಿಕ್ಷಣ ವ್ಯವಸ್ಥೆ ಬಗ್ಗೆ ನಮ್ ಎಲ್ರಿಗೂ ಒಂದು ಅಂದಾಜಂತೂ ಇದೆ. ಇದನ್ನ ಒಂದು ಸಂಶೋಧನಾ ವರದಿ ಬಹಳ ಖಚಿತ ರೀತಿಯಲ್ಲಿ ನಮ್ಮ ಮುಂದಿಟ್ಟಿದೆ. ಚೀನಾ ಬಹಳ ಮುಂದಿದೆ ಅನ್ನೋದು ಈ ವರದಿಯಿಂದ ಗೊತ್ತಾಗುತ್ತೆ. ಚೀನಾಕ್ಕೆ ಹೋಲಿಕೆ ಮಾಡಿಕೊಂಡ್ರೆ ಭಾರತ ಬಹಳ ಹಿಂದಿದೆ. ನೂರ ಇಪ್ಪತ್ತು ವರ್ಷಗಳ ಅವಧಿಯಲ್ಲಿನ ಎರಡು ದೇಶಗಳ ಅಂಕಿಅಂಶಗಳು ವಿವಿಧ ಬಗೆಯ ವರದಿಗಳ ಅಧ್ಯಯನ ನಡೆಸಲಾಗಿದೆ. ಶಿಕ್ಷಣದಿಂದ ರೂಪುಗೊಳ್ಳುವಂತಹ ಮಾನವ ಸಂಪನ್ಮೂಲದ ಗುಣಮಟ್ಟ ಹೇಗಿದೆ, ಒಂದು ಒಳ್ಳೆಯ ಸಂಸ್ಥೆಯಿಂದ ಓದಿ ಹೊರ ಹೋದವರ ಸಂಬಳದ ಮೇಲೆ ಅದು ಬೀರುವಂತಹ ಪ್ರಭಾವ ಏನು, ಪ್ಯಾರಿಸ್ ಸ್ಕೂಲ್ ಆಫ್ ಎಕನಾಮಿಕ್ಸ್ನ ವರ್ಲ್ಡ್ ಇನ್ಇಕ್ವಾಲಿಟಿ ಲ್ಯಾಬ್ ಯಾವ್ಯಾವ ಅಂಶಗಳನ್ನ ಜಗತ್ತಿನಲ್ಲಿ ಆರ್ಥಿಕ ಅಸಮಾನತೆಗೆ ಕಾರಣ ಅನ್ನೋದನ್ನ ಅಧ್ಯಯನ ಮಾಡುತ್ತೆ. ಖ್ಯಾತ ಅರ್ಥಶಾಸ್ತ್ರಜ್ಞ ಥಾಮಸ್ ಪಿಕೆಟಿ ಈ ಒಂದು ಅಧ್ಯಯನ ನಡೆಸಿದ್ದಾರೆ. ಫ್ರಾನ್ಸ್ನಲ್ಲಿ ಹೇಗೆ ಒಂದು ವರ್ಗದವರು ಶ್ರೀಮಂತರಾಗ್ತಾನೆ ಹೋಗ್ತಾ ಇದ್ದಾರೆ ಅನ್ನೋದನ್ನ ಗಮನಿಸಿದ್ದಾರೆ. ಪೂರ್ವಜರಿಂದ ಬಂದಂತ ಆಸ್ತಿಯ ಕಾರಣದಿಂದಾಗಿ ಅವ್ರ ಸಂಪತ್ತಿನ ದೃಷ್ಟಿಯಿಂದ ಇವತ್ತಿನವರೆಗೂ ಕೂಡ ಮುಂದೆ ಬರ್ತಾನೆ ಇದ್ದಾರೆ ಅನ್ನೋದನ್ನ ಆ ಒಂದು ಅಧ್ಯಯನದಲ್ಲಿ ಕಂಡುಕೊಳ್ಳಲಾಗಿದೆ. ಸೊ ಅದೇ ರೀತಿಯಲ್ಲಿ ನಿತಿನ್ ಕುಮಾರ್ ಭಾರತಿ ಮತ್ತು ಲಾಯಾಂಗ್ ಜಂಟಿಯಾಗಿ ಭಾರತ ಮತ್ತು ಚೀನಾ ಶಿಕ್ಷಣ ಸಂಸ್ಥೆಗಳ ಅಧ್ಯಯನವನ್ನು ನಡೆಸಿದ್ದಾರೆ. ಈ ಶಿಕ್ಷಣ ಸಂಸ್ಥೆಗಳು ಅಲ್ಲಿನ ಹೂಡಿಕೆ, ಅಲ್ಲಿ ಓದಿದವರ ಸಂಬಳದ ಮೇಲೆ ಅದರ ಪರಿಣಾಮಗಳು, ಅಂತಿಮವಾಗಿ ಆರ್ಥಿಕ ಅಸಮಾನತೆಯ ಮೇಲೆ ಅದರ ಪ್ರಭಾವ ಕುರಿತು ಒಂದು ಅಧ್ಯಯನ ಇದೆ.
ಈ ಸಂಶೋಧನಾ ಪ್ರಬಂಧ ಹೇಳೋ ಪ್ರಕಾರ ಕಳಪೆ ಶಿಕ್ಷಣ ಸಂಸ್ಥೆಗಳಲ್ಲಿ ಓದಿ ಹೊರಬರೋರಿಗೆ ಸಂಬಳ ಯಾವಾಗ್ಲೂ ತೀರಾ ಅಂದ್ರೆ ತೀರಾ ಕಡಿಮೆ ಇರುತ್ತೆ. ಕಡಿಮೆ ಸಂಬಳದ ವಿಚಾರದಲ್ಲಿ ಕಳಪೆ ಕಾಲೇಜುಗಳದ್ದೇ ದೊಡ್ಡ ಪಾತ್ರ ಇರುತ್ತೆ. ಬದುಕಿನ ಐದು ವರ್ಷಗಳನ್ನ ಇಂಥ ಕೆಟ್ಟ ಕಾಲೇಜುಗಳಲ್ಲಿ ಕಳೆದವರು ಬದುಕನ್ನ ಇಡೀ ಒಂದ್ ರೀತಿ ವಿಚಿತ್ರ ಅಸ್ಥಿರತೆಯಲ್ಲೇ ಕಳಿಬೇಕಾಗತ್ತೆ. ಭಾರತ, ಚೀನಾ ಎರಡೂ ದೇಶಗಳ ಶಿಕ್ಷಣ ಸಂಸ್ಥೆಗಳ ಹೋಲಿಕೆಯನ್ನ ಇಲ್ಲಿ ಮಾಡಲಾಗಿದೆ. ಹೇಗ್ ಚೀನಾದ ಕೆಳಸ್ತರದ ಶಿಕ್ಷಣ ಸಂಸ್ಥೆಗಳ ಸ್ಥಿತಿ ಉತ್ತಮಗೊಳ್ತಾ ಹೋಗ್ತಾ ಇದೆ ಅನ್ನೋದನ್ನ ಆ ಒಂದು ವರದಿ ಗಮನಿಸುತ್ತೆ. ಭಾರತದಲ್ಲಿ ಉನ್ನತ ಶಿಕ್ಷಣ ಸಂಸ್ಥೆಗಳ ಕಡೆಗೆ ಹೆಚ್ಚು ಗಮನ ಕೊಡ್ತಾ ಇಲ್ಲ. ಸಣ್ಣ ಪಟ್ಟಣಗಳಲ್ಲಿನ ಶಿಕ್ಷಣ ಸಂಸ್ಥೆಗಳು ಏನೇನು ಚೆನ್ನಾಗಿಲ್ಲದೆ ಇರೋದು, ಮಹಾನಗರಗಳಲ್ಲಿನ ಕಾಲೇಜುಗಳು ಉತ್ತಮ ಗುಣಮಟ್ಟದವಾಗಿರೋದು ಗಮನಕ್ಕೆ ಬರುವಂತಹ ಒಂದಂಶ. ಇನ್ನು ಚೀನಾದಲ್ಲಿ ವೃತ್ತಿಪರ ಶಿಕ್ಷಣಕ್ಕೆ ಹೆಚ್ಚು ಆದ್ಯತೆಯನ್ನು ಕೊಡಲಾಗುತ್ತೆ. ಸೆಕೆಂಡರಿಯಿಂದ ಇಂಟರ್ವರೆಗೆ ವಿದ್ಯಾರ್ಥಿಗಳಿಗೆ ಬೇರೆ ಬೇರೆ ತರದ ಕೌಶಲ್ಯ ಕುರಿತು ತರಬೇತಿಯನ್ನು ನೀಡಲಾಗುತ್ತೆ. ಉನ್ನತ ಮಾಧ್ಯಮಿಕ ಶಾಲೆಗಳ ಶೇಕಡ ಇಪ್ಪತ್ತೈದರಷ್ಟು ವಿದ್ಯಾರ್ಥಿಗಳು ವೃತ್ತಿಪರ ಶಿಕ್ಷಣವನ್ನು ಪಡೀತಾರೆ. ಆದ್ರೆ ಭಾರತದಲ್ಲಿ ಈ ಪ್ರಮಾಣ ಶೇಕಡ ಎರಡರಷ್ಟು ಮಾತ್ರ ಇದೆ. ಇಂಥ ತರಬೇತಿಯ ಕಾರಣದಿಂದಾಗಿ ಚೀನಾದ ಉತ್ಪಾದನಾ ಕ್ಷೇತ್ರ ಹೆಚ್ಚು ದಕ್ಷವಾಗಿದೆ. ಜಗತ್ತಿನ ಉತ್ಪಾದನಾ ವಲಯದ ಶೇಕಡ ಐವತ್ತರಷ್ಟು ಭಾಗ ಚೀನಾದ ಹಿಡಿತದಲ್ಲೇ ಇದೆ. ಚೀನಾದ ಪದವೀಧರರಲ್ಲಿ ಇಂಜಿನಿಯರ್ಗಳು ಮತ್ತು ವೈದ್ಯರು ಹೆಚ್ಚಾಗಿದ್ದಾರೆ. ಭಾರತದಲ್ಲಿ ಇಂಜಿನಿಯರ್ಗಳು ಮತ್ತು ವೈದ್ಯರ ಪ್ರಮಾಣ ಬಹಳ ಅಂದ್ರೆ ಬಹಳ ಕಡಿಮೆ ಇದೆ. ಇವತ್ತಿನವರೆಗೂ ಒಳ್ಳೆಯ ಸರ್ಕಾರಿ ಕಾಲೇಜುಗಳ ಪ್ರಮಾಣ ಕಡಿಮೆ ಇದೆ. ಬಹಳಷ್ಟು ಖಾಸಗಿ ಸಂಸ್ಥೆಗಳು ತೀರಾ ಕಳಪೆಯಾಗಿವೆ. ಇದೇ ಅಕ್ಟೋಬರ್ ಮೂವತ್ತೊಂದರ ವರದಿಯೊಂದು ಹೇಳೋ ಪ್ರಕಾರ ತೆಲಂಗಾಣದಲ್ಲಿ ಇಂಜಿನಿಯರಿಂಗ್ ಸೀಟ್ಗಳಲ್ಲಿ ಶೇಕಡ ಎಪ್ಪತ್ತರಷ್ಟು ಕುಸಿತ ಆಗಿದೆ. ಇದರಿಂದಾಗಿ ಕಾಲೇಜುಗಳು ಮುಚ್ಚುವಂತ ಸ್ಥಿತಿ ಉಂಟಾಗಿದೆ. ಅಲ್ಲಿನ ಅನೇಕ ಪ್ರೊಫೆಸರ್ಗಳು ಉದ್ಯೋಗವನ್ನ ಕಳ್ಕೊಂಡು ಬೀದಿಗೆ ಬಂದಿದ್ದಾರೆ. ನಲವತ್ತು ಸಾವಿರ ರೂಪಾಯಿನಿಂದ ಲಕ್ಷದವರೆಗೆ ಸಂಬಳ ಪಡೀತಾ ಇದ್ದವರು ಈಗ ಕೇವಲ ಐದು ಸಾವಿರ ರೂಪಾಯಿಗೆ ಡೆಲಿವರಿ ಬಾಯ್ ಆಗಿ ಕೆಲಸ ಮಾಡುವಂತ ಸ್ಥಿತಿ ಮುಟ್ಟಿದ್ದಾರೆ. ವರ್ಲ್ಡ್ ಬ್ಯಾಂಕ್ನ ಒಂದು ವರದಿಯ ಪ್ರಕಾರ ಭಾರತದ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳು ಚೀನಾ ಮತ್ತು ರಷ್ಯಾದ ವಿದ್ಯಾರ್ಥಿಗಳಷ್ಟು ಉತ್ತಮ ಮಟ್ಟದವರಲ್ಲ ಅನ್ನೋದು. ಅವರ ಆಲೋಚನಾ ಕೌಶಲ್ಯ ಚೀನಾ ಮತ್ತು ರಷ್ಯಾ ವಿದ್ಯಾರ್ಥಿಗಳ ಕೌಶಲ್ಯಕ್ಕಿಂತ ತೀರಾ ಕಡಿಮೆ ಮಟ್ಟದಾಗಿದೆ. ಆಸ್ಪೈರಿಂಗ್ ಮೈಂಡ್ಸ್ ಅನ್ನುವಂಥ ಸಂಸ್ಥೆಯೊಂದರ ಮೌಲ್ಯಮಾಪನದ ಪ್ರಕಾರ ಭಾರತದ ಶೇಕಡ ತೊಂಬತ್ತೈದರಷ್ಟು ಇಂಜಿನಿಯರ್ಗಳು ನೌಕರಿಗೆ ತಕ್ಕವರಲ್ಲ. ಕಳೆದ ಕೆಲವು ಸಮಯದಿಂದ ಭಾರತದ ವಿದ್ಯಾರ್ಥಿಗಳ ವಿಷಯವಾಗಿ ಇಂಥ ವರದಿಗಳು ಬರ್ತಾನೆ ಇವೆ. ಅಷ್ಟಾದ್ರೂ ಕೂಡ ಈವರೆಗೂ ಯಾವುದೇ ಸುಧಾರಣೆ ಆಗಿಲ್ಲ. ಇಂಥ ಕಳಪೆ ಇಂಜಿನಿಯರ್ಗಳು ಮೋದಿಯವರ ಈ ಮೇಕ್ ಇನ್ ಇಂಡಿಯಾವನ್ನ ಸಫಲಗೊಳಿಸಲಾರು ಅನ್ನುವಂಥ ಟೀಕೆ ಕೂಡ ಬಂದಿವೆ. ಮೆಡಿಕಲ್ ಕಾಲೇಜುಗಳ ಸ್ಥಿತಿ ಅಂತೂ ಹೆಚ್ಚು ಕಡಿಮೆ ಇದೇ ರೀತಿನೇ ಇದೆ. ಒಳ್ಳೆಯ ಮೆಡಿಕಲ್ ಕಾಲೇಜುಗಳು ಬಹಳ ಕಡಿಮೆ ಇವೆ. ಖಾಸಗಿ ಮೆಡಿಕಲ್ ಕಾಲೇಜುಗಳಂತೂ ಫೀಸ್ ವಸೂಲಿ ಕೇಂದ್ರಗಳಾಗ್ಬಿಟ್ಟಿವೆ. ಚೀನಾ ಸರ್ಕಾರದ ಅಂಕಿಅಂಶಗಳ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೊಂದರ ಅಂತ್ಯದ ವೇಳೆಗೆ ಚೀನಾದಲ್ಲಿನ ವೈದ್ಯರ ಸಂಖ್ಯೆ ನಲವತ್ತೆರಡು ಲಕ್ಷ ಮುಟ್ಟಿತ್ತು. ಪ್ರತಿ ಸಾವಿರ ಮಂದಿಗೆ ಮೂರಕ್ಕಿಂತ ಹೆಚ್ಚು ವೈದ್ಯರಿದ್ರು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಂಕಿಅಂಶಗಳ ಪ್ರಕಾರ ಭಾರತದಲ್ಲಿ ಎಂಟುನೂರ ಮೂವತ್ನಾಲ್ಕು ಮಂದಿಗೆ ಒಬ್ಬ ವೈದ್ಯರಿದ್ದಾರೆ. ಭಾರತದಲ್ಲಿನ ಶಿಕ್ಷಕರ ತರಬೇತಿ ಯಾವ ರೀತಿಯಲ್ಲಿದೆ ಅನ್ನೋದನ್ನ ನಾವು ಗಮನಿಸಬಹುದು. ಚೀನಾದಲ್ಲಿ ಅದು ಉತ್ತಮ ರೀತಿಯದ್ದಾಗಿದೆ. ಇನ್ನು ಭಾರತದಲ್ಲಿ ಈ ಬಟ್ಟೆಂಗೆ ಕಟೆಂಗೆ ರಾಜಕೀಯ ಅಂತೂ ಈ ದೇಶದ ಶಿಕ್ಷಣ ವ್ಯವಸ್ಥೆನ ಇನ್ನಷ್ಟು ಹಾಳ್ಗೆಡವಿದೆ. ಎಂಟು ವರ್ಷಗಳ ಹಿಂದೆನೆ ಜಾಗತಿಕ ವಿವಿಗಳ ಟಾಪ್ ಹಂಡ್ರೆಡ್ ಪಟ್ಟಿಯಲ್ಲಿ ಚೀನಾದ ಎರಡು ವಿವಿಗಳು ಸೇರಿದ್ವು. ಮೋದಿ ಬಂದು ಹತ್ತು ವರ್ಷಗಳೇ ಕಳೆದ್ರೂ ಕೂಡ ಭಾರತದ ಒಂದೇ ಒಂದು ವಿವಿ ವಿಶ್ವ ಮಟ್ಟದಲ್ಲಿ ಮಾನ್ಯತೆಯನ್ನು ಪಡೀಲಿಲ್ಲ. ಪ್ರಾಥಮಿಕ ಶಿಕ್ಷಣಕ್ಕೆ ಚೀನಾ ಹೆಚ್ಚಿನ ಗಮನ ಕೊಡುತ್ತೆ.
ಪಾಟ್ನಾ ವಿವಿಯನ್ನ ಹಾಗೆ ಮಾಡ್ತೀವಿ ಹೀಗೆ ಮಾಡ್ತೀವಿ ಅಂತ ಬರೀ ಹೇಳಿದ್ದೇ ಆಯ್ತು. ಆದ್ರೆ ಏಳು ವರ್ಷಗಳೇ ಕಳೆದ್ರೂ ಕೂಡ ವಿಶ್ವದ ಐನೂರು ಟಾಪ್ ವಿವಿಗಳ ಪಟ್ಟಿಯಲ್ಲಿ ಅದು ಬರಲೇ ಇಲ್ಲ. ಶಾಲೆಗಳ ವಿಚಾರಕ್ಕೆ ಬಂದ್ರೆ ಸರ್ಕಾರಿ ಶಾಲೆಗಳಷ್ಟೇ ಅಲ್ಲ, ಇಂಗ್ಲಿಷ್ ಮಾಧ್ಯಮ ಶಾಲೆಗಳಲ್ಲೂ ಕೂಡ ಬರೀ ಆಡಂಬರದ ಮಾತುಗಳು. ಯೋಗೇಂದ್ರ ಯಾದವ್ ಅವರು ಕಂಡ್ಕೊಂಡ ಹಾಗೆ ಸರ್ಕಾರಿ ಶಾಲೆಗೆ ಹೋಗುವಂತ ಮಕ್ಕಳ ಸಂಖ್ಯೆ ಕುಸಿದಿದೆ. ಇಲ್ಲಿ ಶಿಕ್ಷಣ ಏನಂದ್ರೆ ಏನೂ ಇಲ್ಲ, ಆದ್ರೆ ಶುಲ್ಕ ವಸೂಲಿಯಲ್ಲಿ ಕಡಿಮೆ ಏನಿಲ್ಲ. ಕಳೆದ ಏಳು ವರ್ಷಗಳಲ್ಲಿ ಶುಲ್ಕ ಮತ್ತಿತರ ಖರ್ಚುಗಳು ಒಂದೂವರೆ ಪಟ್ಟು ಹೆಚ್ಚಾಗಿದೆ. ಗುಣಮಟ್ಟ ಮಾತ್ರ ಏನಂದ್ರೆ ಏನೇನೂ ಇಲ್ಲವಾಗಿದೆ. ಸರಿಯಾಗಿ ಒಂದು ವಾಕ್ಯ ಬರೆಯಲಾರದಂತಹ ಸ್ಥಿತಿ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳದ್ದಾಗಿದೆ. ಭಾರತಕ್ಕೆ ಹೋಲಿಕೆ ಮಾಡಿಕೊಂಡ್ರೆ ಚೀನಾದಲ್ಲಿನ ಶಿಕ್ಷಣದ ಗುಣಮಟ್ಟ ತುಂಬಾ ಚೆನ್ನಾಗಿದೆ. ಭಾರತದಲ್ಲಿ ಶೈಕ್ಷಣಿಕ ಅಸಮಾನತೆ ಕಾರಣದಿಂದಾಗಿ ಸಂಬಳದಲ್ಲಿಯೂ ಕೂಡ ಶೇಕಡ ಇಪ್ಪತ್ತೈದರಷ್ಟು ವ್ಯತ್ಯಾಸ ಉಂಟಾಗುತ್ತೆ. ಕಳಪೆ ಕಾಲೇಜುಗಳಲ್ಲಿ ಓದೋದ್ರ ಪರಿಣಾಮವನ್ನ ಜೀವನ ಇಡೀ ಅನುಭವಿಸ್ಬೇಕಾಗತ್ತೆ. ಈ ಶೋಭಾಯಾತ್ರೆಯಲ್ಲಿನ ಕುಣಿತ ಅಥವಾ ಗೋ ಸಂರಕ್ಷಣೆ ಹೆಸರಿನಲ್ಲಿನ ಕ್ರೈಮ್ ಇಂಥವುಗಳಲ್ಲಿಯೇ ಕಳೆದು ಹೋಗುವಂಥ ನಮ್ಮ ಯುವಜನರು ಕಡೆಗೆ ಎಲ್ಲಿನೂ ಸಲ್ಲದವರಾಗ್ತಾರೆ. ಈಗ ಕಾಲೇಜುಗಳಲ್ಲಿ ವಿವಿಧ ವಿಷಯಗಳ ಪ್ರೊಫೆಸರ್ಗಳಿಗಿಂತ ಬರೀ ದ್ವೇಷ ಭಾಷಣಕೋರರು, ಬಾಡಿಗೆ ಸುಳ್ಳುಕೋರರ ಭಾಷಣಗಳೇ ಹೆಚ್ಚಾಗ್ಬಿಟ್ಟಿವೆ. ಅವರೇ ಕಾಲೇಜುಗಳಲ್ಲಿರುವಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನ ನಿಯಂತ್ರಣ ಮಾಡ್ತಾರೆ, ಪ್ರಚೋದಿಸ್ತಾರೆ. ಕಾಲೇಜುಗಳಿಗೆ ಒಳ್ಳೆಯ ಪ್ರೊಫೆಸರ್ಗಳು, ಬುದ್ಧಿಜೀವಿಗಳು ಮಾತನಾಡೋದಕ್ಕೆ ಬಂದ್ರೆ ಅವ್ರ ಮಾತು ಕೇಳಬೇಕಾದಂಥ ವಿದ್ಯಾರ್ಥಿಗಳನ್ನೇ ಬಳಸ್ಕೊಂಡು ಅವ್ರ ಕಾರ್ಯಕ್ರಮಗಳಿಗೆ ಅಡ್ಡಿಪಡಿಸಲಾಗತ್ತೆ, ಪ್ರತಿಭಟನೆಯನ್ನು ನಡೆಸಲಾಗತ್ತೆ. ಶಾಂತವಾಗಿ ಕೂತ್ಕೊಂಡು ಬುದ್ಧಿಜೀವಿಗಳ ಅಥವಾ ಚಿಂತಕರ ಮಾತುಗಳನ್ನ ಕೇಳೋದು, ಅವರೊಂದಿಗೆ ಸಂವಾದವನ್ನ ಮಾಡೋದು ಬಿಟ್ಟು ಅವ್ರ ಭಾಷಣಕ್ಕೆ ಘೋಷಣೆ ಕೂಗಿ ಅಡ್ಡಿಪಡಿಸುವಂಥ ವಿದ್ಯಾರ್ಥಿಗಳು ಕಾಲೇಜು ಮುಗಿಸುವಾಗ ಅದೇನ್ ಕಲಿತಾರೆ? ಚೀನಾದ ಕಾರ್ಮಿಕ ಬಲ ಗುಣಮಟ್ಟದಾಗಿರೋದ್ರಿಂದ ಇವತ್ತು ಜಗತ್ತಿನಾದ್ಯಂತ ಚೀನಾದ ಉತ್ಪನ್ನಗಳೇ ಹವಾ ಸೃಷ್ಟಿ ಮಾಡಿವೆ. ಭಾರತದ ಕೆಲಸ ಕೂಡ ಚೀನಾದ ಹೊರತು ಸಾಗಲಾರ್ದು ಅನ್ನುವಂಥ ಸ್ಥಿತಿ ಇದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ Vartha Bharati. ನೀವು ಇನ್ನೂ Vartha Bharati ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ.